ನಮಸ್ಕಾರ ಕನ್ನಡಿಗರೇ, welcome to my YouTube channel Kannada Civil Talks. So ನಾನಿವತ್ತು ಯಾವ ಟಾಪಿಕ್ ತೊಗೊಂಡ್ಬಂದಿದ್ದೀನಿ ಅಂದರೆ, ಸ್ಲ್ಯಾಬ್ ಮಾಡ್ತೀವಲ್ಲ ಮನೆಗೆ, RCC slab, ಛತ್ ಅಂತೀವಲ್ಲ ನಾವು. ಸೊ ಆ RCC roof slab ಮಾಡುವಾಗ 1000 ಸ್ಕ್ವೇರ್ ಫೀಟ್ ಇದ್ದರೆ ನಮ್ಮ ಮನೆ ಸ್ಲ್ಯಾಬ್ ಏರಿಯಾ, ಅದಕ್ಕೆ ಎಷ್ಟು ಚೀಲ ಸಿಮೆಂಟ್ ಬೇಕಾಗುತ್ತೆ ಅಂತೇಳಿ ಕ್ಯಾಲ್ಕುಲೇಷನ್ ಮಾಡೋದು. ಸೊ ಅಂದರೆ ಥಿಕ್ನೆಸ್ ಬಂದ್ಬಿಟ್ಟು ಒಂದು 5ರಿಂದ 6 ಇಂಚು. ಓಕೆ, ನಾನು ಹೇಳ್ತಿರೋದು ಈ ವಿಡಿಯೋದಲ್ಲಿ 5 ಇಂಚ್ ಬಗ್ಗೆ ಹೇಳ್ತಾ ಇದ್ದೀನಿ. 6 ಇಂಚು, 4 ಇಂಚು ಮತ್ತು ನೆಕ್ಸ್ಟ್ ಕಮಿಂಗ್ ವಿಡಿಯೋಸಲ್ಲಿ ಮಾಡ್ತೇನೆ. ಓಕೆ, ಇದು 1000 ಸ್ಕ್ವೇರ್ ಫೀಟ್ಗೆ ಎಷ್ಟು ಸಿಮೆಂಟ್ ಬೇಕಾಗುತ್ತೆ, ಸಿಮೆಂಟ್ ಮಾತ್ರ ನಾನು ಕ್ಯಾಲ್ಕುಲೇಷನ್ ಮಾಡಿದ್ದು ಇದರಲ್ಲಿ. ಸ್ಯಾಂಡು ಮತ್ತು ಅಗ್ರಿಗೇಟ್ದು ನಾನು ನೆಕ್ಸ್ಟ್, ಯಾಕಂದರೆ ತುಂಬ ಲಾಂಗ್ ಆಗುತ್ತೆ ಆ ವಿಡಿಯೋ ಅಂತೇಳಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೊಗೊಂಬರ್ಬೇಕು ಅಂತ ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೊಗೊಂಬರ್ತೀನಿ. ಓಕೆ, ಈ ಸಿಮೆಂಟ್ ಎಷ್ಟು ಬೇಕು, ಅದರ ಡೆನ್ಸಿಟಿ, ಒಂದು ಸ್ವಲ್ಪ ಬೇಸಿಕ್ ನಾಲೆಜು ಇದರಲ್ಲಿ ನಿಮ್ಗೆ ತಿಳಿಯುತ್ತೆ. ಓಕೆ, ಯಾರೇನೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋ ಲೈಕ್ ಇದ್ರೆ ಲೈಕ್ ಮಾಡಿರಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಓಕೆ, ಸ್ಟಾರ್ಟ್ ಮಾಡೋಣ ವಿಡಿಯೋನ. ಇವತ್ತು ನಾವು ಸಿಮೆಂಟ್ ಕ್ಯಾಲ್ಕುಲೇಷನ್ ಮಾಡ್ತಾ ಇದ್ದೀವಿ. Cement quantity calculation for 1000 square feet slab. Thickness ಕೊಟ್ಟಿದ್ದಾರೆ, 5 ಇಂಚ್ ಅಂತ ಕೊಟ್ಟಿದ್ದಾರೆ. ಸೊ ಯಾವ ಕಾಂಕ್ರೀಟ್, ಯಾವ ಗ್ರೇಡ್ ಕಾಂಕ್ರೀಟ್ ಅಂದರೆ M20 grade concrete ಅಂತ ಕೊಟ್ಟಿದ್ದಾರೆ. ಫಸ್ಟ್ ಸ್ಟೆಪ್ ಏನು ಮಾಡಬೇಕು ಅಂದರೆ, ನಮಗೆ ಕ್ಯಾಲ್ಕುಲೇಷನ್ ಈಸಿ ಆಗಲಿ ಅಂತೇಳಿ ಸ್ಕ್ವೇರ್ ಫೀಟ್ ಇದ್ದಿದ್ದನ್ನು ಮತ್ತು ಇಂಚಲ್ಲಿ ಇದ್ದಿದ್ದನ್ನು ನಾವು ಮೆಟ್ರಿಕ್ ಕನ್ವರ್ಟ್ ಮಾಡ್ಕೋಬೇಕು. ಓಕೆ, ಫಸ್ಟ್ ಸ್ಟೆಪ್ ನೋಡಿ. ಸೊ 1000 ಸ್ಕ್ವೇರ್ ಫೀಟ್ ಅಂತ ಕೊಟ್ಟಿದ್ದಾರೆ, ಇದನ್ನು ನಾವು ಮೀಟರ್ ಸ್ಕ್ವೇರ್ಗೆ ಕನ್ವರ್ಟ್ ಮಾಡಬೇಕು. Okay, converting to metre square ಏನು ಮಾಡಬೇಕಪ್ಪ ಅದಕ್ಕೆ ಅಂದರೆ, 1000 ಡಿವೈಡೆಡ್ ಬೈ 10.764, ಇದು ಮೀಟರ್ ಸ್ಕ್ವೇರಿಗೆ ಬಂತು. ಮಾಡಿ ಎಷ್ಟಾಗುತ್ತೆ ಅದು? ಕ್ಯಾಲ್ಕುಲೇಟರ್ ಯಾವಾಗಲೂ ಇರಲೇಬೇಕು ಸಿವಿಲ್ ಇಂಜಿನಿಯರ್ಸ್ ಅಂದರೆ. ಓಕೆ ನೋಡಿ, 1000 ಡಿವೈಡೆಡ್ ಬೈ 10.764, 92.90 ಅಂತ ಬಂತು. ಬರ್ಕೊಂಡ್ಬಿಡಿ ಇಲ್ಲಿ, 92.90 ಮೀಟರ್ ಸ್ಕ್ವೇರಲ್ಲಿ ಬಂತಿದು. ಓಕೆ, ಇದು ಕ್ವಶನ್ ಇಷ್ಟು. ಓಕೆ, ಇದಿಷ್ಟು ಕ್ವಶನ್. M20 grade concrete ಕೊಟ್ಟಿದ್ದಾರೆ ನೋಡಿ. M20 grade proportion ಏನು? 1:1.5:3. ಓಕೆ, 1:1.5:3 ಕಾಣಿಸ್ತಿದೆಯಾ? ಓಕೆ, ಇದು ನಮ್ದು M20 grade concrete proportion. ಅಂದರೆ ಒಂದು ಪಾರ್ಟು ಸಿಮೆಂಟ್ ಇದ್ದರೆ ಇದು ಸಿಮೆಂಟು, ಇದು ಸ್ಯಾಂಡು, ಇದು ಕೋರ್ಸ್ ಅಗ್ರಿಗೇಟ್, ಜಲ್ಲಿ ಅಂತೀವಲ್ಲ ಅದು.
ಇದು ಸೈಡಿಗೆ ಇಟ್ಕೊಳ್ಳಿ, ಇದು ಆಮೇಲೆ ಬರುತ್ತೆ ಕ್ಯಾಲ್ಕುಲೇಷನ್ಗೆ. ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಏನಪ್ಪಾ ಅಂದರೆ ಥಿಕ್ನೆಸ್ ಕೊಟ್ಟಿದ್ದಾರೆ. ಥಿಕ್ನೆಸ್ 5 ಇಂಚ್ ಅಂತ ಕೊಟ್ಟಿದ್ದಾರೆ. ಅದನ್ನು ನಾವು ಮೀಟ್ರಿಗೆ ಕನ್ವರ್ಟ್ ಮಾಡ್ಕೋಬೇಕು. ಹೇಗೆ? 5 ಇಂಚ್ ಅಂತ ಕೊಟ್ಟಿದ್ದಾರೆ. 5 ಇಂಚ್ is equal to ಹೇಗೆ? 2.54 ಸೆಂಟಿಮೀಟರ್ಗೆ 1 ಇಂಚ್ ಆಗುತ್ತೆ. ಇಂಟು 5 ಮಾಡಿ ಎಷ್ಟಾಗುತ್ತೆ? 112.7 ಆಯ್ತು. ಇದು ಸೆಂಟಿಮೀಟ್ರಿಗೆ ಬಂತು. ಸೊ ನಾವು ಮೀಟ್ರಿಗೆ ಮಾಡಬೇಕು ಅಂದರೆ 0.127 ಮೀಟರ್. ಓಕೆ, ನೋಡಿ, 2.54 into 5, okay, 12.7 centimetre ಬಂತು. ಅದನ್ನು ನಾವು ಮೀಟರ್ ಕನ್ವರ್ಟ್ ಮಾಡ್ಕೊಂಡು, ಸೊ ಈ ವ್ಯಾಲ್ಯೂ ಮಲ್ಟಿಪ್ಲಿಕೇಶನ್ ಮಾಡಿದ್ರೆ ನಮಗೆ ವಾಲ್ಯೂಮ್ ಬರುತ್ತೆ. ಯಾವ ವಾಲ್ಯೂಮ್ ಬರುತ್ತೆ? ಕಾಂಕ್ರೀಟು ವೆಟ್ ವಾಲ್ಯೂಮ್ ಬರುತ್ತೆ. ನೋಡ್ರಿ, wet volume of concrete, wet volume of concrete is equal to area into depth ಮಾಡಿದರೆ ನಮಗೆ ವಾಲ್ಯೂಮ್ ಬಂತು. ಸೊ ಏರಿಯಾ ಎಷ್ಟಿದೆ? 92.90 into 0.127 ಎಷ್ಟಾಗುತ್ತೆ ನೋಡಿ. 92.90 into 0.127, 11.79 ಅಂತ ಬಂತು. 11.8 ಅಂತ ಬರ್ಕೋರಿ. ಓಕೆ, ಇದು ಮೀಟ್ರ್ ಕ್ಯೂಬ್. ಸೊ ವಾಲ್ಯೂಮ್ ಯಾವಾಗಲೂ ಕ್ಯೂಬಿಕ್ ಮೀಟ್ರಲ್ಲೇ ಇರುತ್ತೆ. ಸೊ ನೆಕ್ಸ್ಟ್ ಇದಾದಮೇಲೆ ನೆಕ್ಸ್ಟ್ ನಮ್ಗೆ ಏನಪ್ಪ, ಡೈರೆಕ್ಟ್ ನಾವು ಸಿಮೆಂಟ್ನ ಕ್ಯಾಲ್ಕುಲೇಟ್ ಮಾಡ್ಬೇಕು. ಇದಾದಮೇಲೆ ಅದಕ್ಕೆ ಮತ್ತೆ ಸ್ಟಾರ್ಟಿಂಗ್ ಸ್ವಲ್ಪ ಬೇಸಿಕ್ಕಿಂದ ಹೋಗಬೇಕು. ಇಲ್ಲಿ ನೋಡಿ, ನಾನು ಬರೆದಿದ್ದೀನಿ, ಇದು ಗ್ರೇಡ್ ಆಫ್ the concrete ಕೊಟ್ಟಿದ್ದಾರೆ, ಅದಕ್ಕೆ ಪ್ರಪೋರ್ಷನ್ ಏನಪ್ಪ ಅಂದರೆ ಇದು ನಾವು ಮಾಡಿದ್ದು ವೆಟ್ ವಾಲ್ಯೂಮ್, ಅಂದರೆ ನಾವು ಸೈಟಲ್ಲಿ ನೀರು ಹಾಕಿದಾಗ ಸಿಗುತ್ತಲ್ಲ ಅದು ವಾಲ್ಯೂಮ್. ಸೊ ನಾವು ಏನು ಮಾಡಬೇಕು, ಡ್ರೈ ವಾಲ್ಯೂಮ್ನ ಮೊದಲು ಕನ್ವರ್ಟ್ ಮಾಡಬೇಕು. ಅಂದರೆ ಮೊದಲು ಕಂಡು ಹಿಡ್ಕೋಬೇಕು ಡ್ರೈ ವಾಲ್ಯೂಮ್. ಯಾಕೆ ಅಂದರೆ ವೆಟ್ ವಾಲ್ಯೂಮ್ ಯಾವಾಗಲೂ ಶ್ರಿಂಕ್ ಇರುತ್ತೆ. ಡ್ರೈ ವಾಲ್ಯೂಮಲ್ಲಿ ನಾವು ನೀರು ಹಾಕಿದಾಗ ಅದು ಶ್ರಿಂಕ್ ಆಗಿ ಬರುತ್ತೆ. ಆ ಶ್ರಿಂಕ್ ಆಗಿ ಬಂದಿದ್ದ ವ್ಯಾಲ್ಯೂ ಇದು. ಸೊ ನಾವು ಈಗ ಅದಕ್ಕೆ ನಾವು ಡ್ರೈ ವಾಲ್ಯೂಮ್ ಮಾಡಬೇಕು ಅಂದರೆ ಅದಕ್ಕೆ ಫ್ಯಾಕ್ಟರ್ಡ್ ಇರುತ್ತೆ. ಏನಂತ ಇರುತ್ತೆ ಫ್ಯಾಕ್ಟರ್ಡ್? 54% ಅಂತ ಇರುತ್ತೆ. ಅದು 54% ಎಷ್ಟು ಹೇಗೆ ಬಂತು ಅಂದರೆ ಅದಕ್ಕೊಂದು ಡೆರಿವೇಷನು ಅದೆಲ್ಲ ಇದೆ ಕ್ಯಾಲ್ಕುಲೇಷನ್. ಸೊ ಡೈರೆಕ್ಟ್ ನಾವು 54% ಅಂತೇಳಿ ತಿಳ್ಕೊಂಬಿಡ್ಬೇಕು. ಈಗ ನಾವು ಫಸ್ಟ್ 1 ಮೀಟರ್ ಕ್ಯೂಬ್ಗೆ ಎಷ್ಟು ಬರುತ್ತೆ ಅಂತೇಳಿ ಮಾಡೋಣ. ಆವಾಗ ಇದಕ್ಕೆ ಇಂಟು ಇಷ್ಟು ಮಾಡಿದರೆ ನಮಗೆ ಡೈರೆಕ್ಟ್ ಸಿಮೆಂಟ್ ಕ್ವಾಂಟಿಟಿ ಸಿಗುತ್ತೆ. ಈಗ ಫಸ್ಟ್ 1 ಮೀಟರ್ ಕ್ಯೂಬ್ಗೆ ನಾವು ಕ್ಯಾಲ್ಕುಲೇಷನ್ ಮಾಡೋಣ. ಓಕೆ, ಇದು ನಮ್ಮ ಟೋಟಲ್ ಬಂತು. ಫಸ್ಟ್ 1 ಮೀಟರ್ ಕ್ಯೂಬ್ಗೆ ಎಷ್ಟು ಸಿಮೆಂಟ್ ಬೇಕಾಗುತ್ತೆ ಅನ್ನೋದು ನಾವು ಕ್ಯಾಲ್ಕುಲೇಷನ್ ಮಾಡೋಣ. ಓಕೆ, ಸಿಮೆಂಟ್ ಫಾರ್, ಇಲ್ಲ ನೋಡಿ, cement for 1 metre cube concrete.
M20 grade. Okay, grade change ಆದಾಗ ಪ್ರಪೋರ್ಷನ್ ಚೇಂಜ್ ಆಗುತ್ತೆ. ಪ್ರಪೋರ್ಷನ್ ಚೇಂಜ್ ಆದಾಗ ನಂಬರ್ ಆಫ್ ಬ್ಯಾಗ್ಸ್ ಅದರ ಸಿಮೆಂಟ್ ಕ್ವಾಂಟಿಟಿನೂ ಚೇಂಜ್ ಆಗುತ್ತೆ. ಸೊ ನೋಡಿ, ಫಸ್ಟ್ ಏನು ಮಾಡ್ಬೇಕು ಈಗ ಅಂದರೆ ಡ್ರೈ ವಾಲ್ಯೂಮ್, ಅಂದರೆ dry volume of the cement, dry volume ಹೇಗೆ ಕಂಡು ಹಿಡ್ಕೋಬೇಕು ಅಂದರೆ wet volume into 1.54. ಹೇಳಿದ್ನಲ್ಲ ನಾನು 54% ಫ್ಯಾಕ್ಟರ್ಡ್ ಇದೆ ಅಂತೇಳಿ. 54% of the wet volume, dry volume ಸಿಗಬೇಕಂದ್ರೆ 54% of the wet volume. ಈಗ ನೋಡಿ, ಇದಕ್ಕೆ ಕ್ಯಾಲ್ಕುಲೇಷನ್ ಮಾಡಿರಿ, ಎಷ್ಟಾಗುತ್ತೆ ನೋಡಿ. ವೆಟ್ ವಾಲ್ಯೂಮ್ ಎಷ್ಟು ಬಂದಿದೆ ಅಂದರೆ ವೆಟ್ ವಾಲ್ಯೂಮ್ ನಾವು ಮಾಡ್ತಾ ಇರೋದು 1 ಮೀಟರ್ ಕ್ಯೂಬಿಗೆ. ಓಕೆ, ಇದನ್ನು ಹಾಕಬೇಡಿ, 1 ಮೀಟರ್ ಕ್ಯೂಬಿಗೆ ಮಾಡಿ ಆಮೇಲೆ ನೆಕ್ಸ್ಟ್ ಅದಕ್ಕೆ ಕನ್ವರ್ಟ್ ಮಾಡೋಣ. 1 ಮೀಟರ್ ಕ್ಯೂಬ್ ಅಂದರೆ ಇಲ್ಲಿ 1 ಇಂಟು 1.54 ಅಂತ ಬಂತು, ಇಂಟು ಓಕೆ, ಡ್ರೈ ವಾಲ್ಯೂಮ್ ಕಂಡು ಹಿಡ್ಕೋಬೇಕು ಅಂದರೆ first wet volume into wet volume ಎಷ್ಟಿದೆ, 1 ಮೀಟರ್ ಕ್ಯೂಬಿಗೆ ಮಾಡ್ತಾ ಇದ್ದೀವಿ, into 1.54 into okay part of this cement ಎಷ್ಟಿದೆ, ಪಾರ್ಟ್ 1 ಪಾರ್ಟ್ ಇದೆ. Okay, summation of the proportion into density of the cement. ಇಷ್ಟು ಮಾಡಿದರೆ ನಮ್ಗೆ ಟೋಟಲ್ ಸಿಮೆಂಟ್ದು ಕ್ವಾಂಟಿಟಿ ಬರುತ್ತೆ 1 ಮೀಟರ್ ಕ್ಯೂಬ್ಗೆ. ಹೇಗೆ ನೋಡಿ ಇಲ್ಲಿ, ಇದು ಎಷ್ಟಿದೆ, 1 ಅಂತ ಇದೆ, 1 point, okay, 1 into 1.54 into 1 part of the cement divided by summation of the proportion. ಇದು ಮೂರನ್ನ ಆ್ಯಡ್ ಮಾಡಬೇಕು. Okay, 1 3 4 5 5.5 5.5 into density of the cement 1440 kg per metre cube ಇದೆ. ಓಕೆ, ಈಗ ಇದನ್ನೆಲ್ಲ ನಾವು ಸಾಲ್ವ್ ಮಾಡಿ ಬರುತ್ತೆ ನೋಡಿ, 1 into 1.54 into 1 into 1440 divided by 5.5 ಎಷ್ಟು ಬಂತು, 403.5 kg ಅಂತ ಬಂತು. ಇದಕ್ಕೆ ನಾವು ಬ್ಯಾಗಿಗೆ ಕನ್ವರ್ಟ್ ಮಾಡಿ, ಬ್ಯಾಗಿಗೆ ಕನ್ವರ್ಟ್ ಮಾಡ್ಬೇಕಂದ್ರೆ ಡಿವೈಡ್ ಬೈ 50 ಮಾಡಿ. ಓಕೆ, ಡಿವೈಡ್ ಬೈ 50 ಮಾಡಿ ಬ್ಯಾಗಲ್ಲಿ ಬರುತ್ತೆ. ಡಿವೈಡ್ ಬೈ 50 ಎಷ್ಟು, 8.06 ಅಂತ ಬಂತು. ನಾವು ನಿಯರ್ಲಿ 8 ಬ್ಯಾಗ್ಸ್ ಅಂತ ತಗೋಣ. ಓಕೆ, ಈಗ 8 ಬ್ಯಾಗ್ಸ್ 1 ಮೀಟರ್ ಕ್ಯೂಬಿಗೆ ಬಂದರೆ 11.8 ಮೀಟರ್ ಕ್ಯೂಬಿಗೆ ಎಷ್ಟು ಬೇಕಾಗುತ್ತೆ? ಸೊ ನೋಡಿ, therefore 4000 square feet per 1000 square feet cement bag required.
Is equal to ಎಷ್ಟಿದೆ ಇಲ್ಲಿ? 11.8 ಇಂಟು ಇದನ್ನು ಮಾಡಿ 8 is equal to ಎಷ್ಟಾಯಿತು? 11.8 ಇಂಟು 8 ಕಾಣಿಸ್ತಿದೆಯಲ್ಲ? ಓಕೆ, 94.4 ಅಂತ ಬಂತು. 95 ಬ್ಯಾಗ್ಸ್ ಅಂತ ತಿಳ್ಕೊಳ್ಳಿ. ಸೊ ಇದು ಥೆರಟಿಕಲಿ ಆಯಿತು. 10% ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಳ್ರಿ ಇದಕ್ಕೆ. ಎಷ್ಟು ಅಂತ practically 105 bags, 105 bags requirement. Okay, ಇದು ಸಾರಿ, ಇದು ಪ್ರಾಕ್ಟಿಕಲಿ, ಇದು ಥೆರಟಿಕಲಿ. ಸೊ ವೇಸ್ಟೇಜ್ ಅನ್ನೋದು ಇರುತ್ತೆ, ಅದನ್ನು ಕನ್ಸಿಡರ್ ಮಾಡ್ಬೇಕು ನಾವು. ಸೊ ಇದು ಫುಲ್ ತುಂಬ ಡೌನ್ ಆಗಿದೆ ಏನೋ. ಓಕೆ, ಇದು 95 ಥೆರಟಿಕಲಿ ನಾವು ಕ್ಯಾಲ್ಕುಲೇಷನ್ ಮಾಡಿದ ಪ್ರಕಾರ, ಪ್ರಾಕ್ಟಿಕಲಿ 10% ಎಕ್ಸ್ಟ್ರಾ ಇಟ್ಕೊಂಡು ಹೋಗಬೇಕು. ಯಾಕಂದರೆ ಸೈಟಲ್ಲಿ ಸ್ವಲ್ಪ ಇದು ಆಗುತ್ತೆ, ಸೊ ವೇಸ್ಟೇಜು ಅದು ಇದು ಆಗ್ತಾ ಇರುತ್ತೆ. ಸೊ ನಾವು ಎಷ್ಟು ಅಂತ 10% ಜಾಸ್ತಿ ತೊಗೊಂಡ್ರೆ 105 ಬ್ಯಾಗ್ಸ್ ಆಗುತ್ತೆ. ಸೊ 1000 ಸ್ಕ್ವೇರ್ ಫೀಟಿಗೆ 5 ಇಂಚ್ ಥಿಕ್ನೆಸ್ಗೆ M20 grade ಕಾಂಕ್ರೀಟ್ಗೆ ಎಷ್ಟು ಬಂತು ಅಂದರೆ 105 ಬ್ಯಾಗು ಪ್ರಾಕ್ಟಿಕಲಿ ಬೇಕು. ಥೆರಟಿಕಲಿ ಎಷ್ಟು ಬೇಗ? 95 ಬ್ಯಾಗ್ಸ್. ಓಕೆ, ಇದು ಥೆರಟಿಕಲಿ. ನೋಡಿ, ಇಷ್ಟಾಗಿತ್ತು ಇವತ್ತಿನ ಟಾಪಿಕ್ಕು. ಈಗ ನೆಕ್ಸ್ಟ್ ನಿಮಗೆ ಸ್ಯಾಂಡು ಕಾಂಕ್ರೀಟ್ದು ಗೊತ್ತಾಯಿತು ಅಂತ ಅನ್ಕೋತೀನಿ. ಸ್ಯಾಂಡ್ದು ಕಾಂಕ್ರೀಟ್ ಏನು ಮಾಡಬೇಕು ಅಂದರೆ ಜಸ್ಟ್ ಏನಿಲ್ಲ, ಇಲ್ಲಿ ನೋಡಿ ವೆಟ್ ವ್ಯಾಲ್ಯೂಮ್ ಇರುತ್ತೆ, ಇದಿಷ್ಟೇ ಇಟ್ಕೊಳ್ಳಿ. ಇಲ್ಲಿ ಅಂದರೆ ಪಾರ್ಟ್ ಆಫ್ the cement ಅಂತ ತಗೊಂಡಿದ್ದೀನಿ ಇಲ್ಲಿ. ಓಕೆ, ಸ್ವಲ್ಪ ಹುಷಾರಿಂದ ನೋಡಿ, ಗೊತ್ತಾಗುತ್ತೆ, ಈಸಿ ಇದೆ. ಪಾರ್ಟ್ ಆಫ್ the cement ಅಂತ ತಗೊಂಡಿದ್ದೀನಿ. ಇಲ್ಲಿ ಪಾರ್ಟ್ ಆಫ್ the sand ಹಾಕೊಂಬಿಡಿ, 1.5 ಇದೆ. ಓಕೆ, ಸಮ್ಮೇಷನ್ ಅಷ್ಟೇ ಇರುತ್ತೆ, ಡೆನ್ಸಿಟಿ ಮಾತ್ರ ಚೇಂಜ್ ಆಗುತ್ತೆ. ಓಕೆ, ಅದರದ್ದು ಡೆನ್ಸಿಟಿ ಏನಿದೆ 1600 ಸಮಥಿಂಗ್ ಬರುತ್ತೆ. ಸೊ ನೀವು ಅದು 1600 ಅದು ಇಲ್ಲಿ ಹಾಕಿದರೆ ನೆಕ್ಸ್ಟ್ ನಿಮಗೆ ಕೆಜಿಯಲ್ಲಿ ನಿಮ್ಗೆ ಇದು ಸಿಗುತ್ತೆ. ನೀವು ಯೂನಿಟ್ ಡೆನ್ಸಿಟಿ ಎದ್ರಲ್ಲಿ ಹಾಕ್ತಿರ್ತೀರ ಅದ್ರ ಮೇಲೆ ಡಿಪೆಂಡ್. ಓಕೆ, ಡೆನ್ಸಿಟಿ ನೀವು kg per metre cube ಅಂತ ಹಾಕಿದರೆ ನಿಮಗೆ ಸ್ಯಾಂಡು ಕೆಜಿಯಲ್ಲೇ ಸಿಗುತ್ತೆ. ಸೊ ಕೆಜಿನ ಮತ್ತೆ CFT convert ಮಾಡಿದರೆ ಸ್ಯಾಂಡ್ ಸಿಗುತ್ತೆ. ಓಕೆ, ಯಾರಿಗಿನ್ನೂ ಸ್ಯಾಂಡ್ದು ಮತ್ತು ಅಗ್ರಿಗೇಟ್ದು ನಾನು ಕ್ಯಾಲ್ಕುಲೇಷನ್ ಮಾಡಬೇಕು ಆಗಿತ್ತು ಅಂದರೆ ಕಮೆಂಟ್ ಮಾಡಿ, ಸ್ಯಾಂಡ್ ಆ್ಯಂಡ್ ಅಗ್ರಿಗೇಟ್ ಕ್ಯಾಲ್ಕುಲೇಷನ್ ಅಂತೇಳಿ ಕಮೆಂಟ್ ಮಾಡಿ, ನಾನು ಅದ್ರ ಮೇಲೆ ನೆಕ್ಸ್ಟ್ ವಿಡಿಯೋ ಮಾಡಾಕ್ತೇನೆ. ಓಕೆ, ಇಷ್ಟಾಗಿತ್ತು ಇವತ್ತಿನ ವಿಡಿಯೋದಲ್ಲಿ 1000 ಸ್ಕ್ವೇರ್ ಫೀಟ್ಗೆ ಸಿಮೆಂಟ್ ಎಷ್ಟು ಕ್ಯಾಲ್ಕುಲೇಷನ್ ಅಂತೇಳಿ. ಸ್ಯಾಂಡ್ ಮತ್ತು ಅಗ್ರಿಗೇಟು ವಾಟರ್ ಕ್ವಾಂಟಿಟಿ ಕ್ಯಾಲ್ಕುಲೇಷನ್ ಹೇಗೆ ಮಾಡೋದು ಅಂತ ನಿಮಗೆ ತಿಳ್ಕೊಬೇಕಾಗಿದ್ರೆ ನಾನು ಕಮೆಂಟ್ ಮಾಡಿ. ಓಕೆ, ಮತ್ತು ನಿಮ್ಮದು ಸ್ಲ್ಯಾಬ್ ಥಿಕ್ನೆಸ್ ವೇರಿಯೇಷನ್ ಇದ್ದರೆ 6 ಇಂಚಸ್ಸು, 4 ಇಂಚಸ್ಸು, 7 ಇಂಚಸ್ ಇದ್ದರೆ, ಮತ್ತು ಸ್ಲ್ಯಾಬ್ ಏರಿಯಾ ಚೇಂಜಸ್ ಇದ್ದರೆ ಅದನ್ನು ಕಮೆಂಟ್ ಮಾಡಿ ಹೇಳಿ, ನಾನು ಅದ್ರ ಮೇಲೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೇನೆ. ಯಾರೇನೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ಓಕೆ, ನಿಮ್ಮ ಲೈಕಿಂದ ನನಗೂ ಒಂದು ಸ್ವಲ್ಪ ಎನ್ಕರೇಜ್ಮೆಂಟ್ ಸಿಗುತ್ತೆ ನೆಕ್ಸ್ಟ್ ವಿಡಿಯೋಸು, ಹೊಸ ಹೊಸ ವಿಡಿಯೋಸ್, ಹೊಸ ಹೊಸ ಟೆಕ್ನಾಲಜಿ ಬಗ್ಗೆ ಹೇಳೋಕೆ. ಓಕೆ, ಸೊ ಅಲ್ಲಿವರೆಗೂ ಧನ್ಯವಾದಗಳು.